ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಈ ಸಂಚಿಕೆಯಲ್ಲಿ ನಾನು ದಾಹ ಅನ್ನೋ ಒಂದು ಕಾಯಿಲೆಯಲ್ಲಿ ಏನೇನು ಮಾಡಬಾರ್ದು, ಏನೇನು ತಿನ್ನಬಾರ್ದು ಅಂತ ನಾನು ತಿಳಿಸ್ಕೊಡ್ತೀನಿ. ಈ ದಾಹ ಅನ್ನೋದು ಬಿಸಿ, ಮೈಯೆಲ್ಲ ಬಿಸಿ ಆಗೋದು, ಪಾದಗಳು ಬಿಸಿ ಆಗೋದು, ಕೈಗಳು ಬಿಸಿ ಆಗೋದು, ತಲೆ ಬಿಸಿ ಆಗೋದು. ಈ ಬಿಸಿಯಾಗೋ ಸಮಸ್ಯೆ ಆಯುರ್ವೇದದಲ್ಲಿ ಅದ್ಭುತವಾಗಿ ಡಯಾಗ್ನೋಸಿಸ್ ಹಾಗೂ ಟ್ರೀಟ್ಮೆಂಟ್ ಇದೆ. ನೋಡಿ, ಆಧುನಿಕ ಪ್ರಕಾರ ಈ ಬರ್ನಿಂಗ್ ಸೆನ್ಸೇಷನ್ ಅಂತ ಬರೋದು ಬೇರೆ ಒಂದು ಕಾಯಿಲೆ ಅಂಡರ್ಲೈಯಿಂಗ್ ಫ್ಯಾಕ್ಟರು, ಅಥವಾ ಡಯಾಬಿಟಿಸ್ ಇರ್ಬೋದು, ಅಥವಾ ಚರ್ಮದ ಸಮಸ್ಯೆ ಇರ್ಬೋದು, ಹರ್ಪಿಸ್ ಅಂತ ಚರ್ಮದ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಏನೋ ಕಾಯಿಲೆಗಳಿರ್ಬೋದು, ಅದರಿಂದ ಆಗತ್ತೆ. ಹಾಗೆ ಆಯುರ್ವೇದ ಕೂಡ ಈ ಒಂದು ದಾಹದಲ್ಲಿ ಸಾಕಷ್ಟು ಹಲವಾರು ಭೇದಗಳು, ವೆರೈಟಿಗಳು ಹೇಗಿದೆ. ಒಂದು ಪಿತ್ತಜ ದಾಹ ಅಂತ ಒಂದಿದೆ. ಪಿತ್ತಜ ದಾಹ ಅಂದರೆ ಪಿತ್ತದ್ದು ಆಹಾರ ವಿಹಾರ ಜಾಸ್ತಿ ಮಾಡ್ತಾ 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 ಅದು ಹೀಟು ಜಾಸ್ತಿ ಆಗುತ್ತೆ ಬಾಡಿ. ಮದ್ಯಜ ದಾಹ ಅಂತ ಇದೆ. ತುಂಬ ಮದ್ಯಪಾನ ಸೇವನೆಯಿಂದ, ಬಿಯರು, ವಿಸ್ಕಿ, ರಮ್ಮು ಇದೆಲ್ಲ ಜಾಸ್ತಿ ಸೇವನೆ ಮಾಡೋದ್ರಿಂದ ಕೂಡ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಅಥವಾ ರಕ್ತಜ ದಾಹ ಅಂತ ಇದೆ. ಆಮೇಲೆ ಈ ಕೆಮಿಕಲ್ಸು ಇವೆಲ್ಲ ಸೇವನೆ ಮಾಡೋದ್ರಿಂದನೂ ಕೂಡ ಅದರ ಎಕ್ಸ್ಪೋಜರಿಂದನೂ ದಾಹ ಜಾಸ್ತಿ ಆಗೋದಿದೆ. ಸೊ ಈ ದಾಹಕ್ಕೆ ಬರ್ನಿಂಗ್ ಸೆನ್ಸೇಷನ್ ಹಲವಾರು ಕಾರಣಗಳು. ಸೊ ಇದರಲ್ಲಿ ಆಯುರ್ವೇದ ಇದನ್ನು ಒಂದು ರೋಗದ ಥರನೇ ಒಂದು ಕ್ಯಾಟಗರೈಸ್ ಮಾಡಿ ಅದಕ್ಕೆ ಕರೆಕ್ಟಾಗಿ ಎಲ್ಲ ಹೇಳಿದೆ, ಏನೇನು ಮಾಡಬೇಕು ಮಾಡಬಾರ್ದು ಅಂತ. ಸೊ ಮೊದಲನೇದಾಗಿ ಈ ಬಿಟ್ಟರು ಹಾಗೂ ಖಾರವಾಗಿರೋ ಐಟಮ್ಸು ಜಾಸ್ತಿ ಸೇವನೆ ಮಾಡಬಾರ್ದು. ಕಹಿಯಾಗಿರೋದು ಹಾಗೂ ಖಾರವಾಗಿರೋ ಐಟಮ್ಸು ಜಾಸ್ತಿ ಸೇವನೆ ಮಾಡಬಾರ್ದು. ಇದು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಈ ದಾಹ ಜಾಸ್ತಿ ಆಗತ್ತೆ. ಎರಡನೇದು ಮಜ್ಜಿಗೆ. ಈ ಮಜ್ಜಿಗೆ ಸಾಕಷ್ಟು ಜನ ಹೇಳ್ತಾರೆ, ಡಾಕ್ಟ್ರೇ ನಾನು ಮಜ್ಜಿಗೆ ಸೇವನೆ ಮಾಡಿಬಿಟ್ರೆ ತಂಪಾಗತ್ತೆ ಅಂತ. ತಪ್ಪದು. ಆಯುರ್ವೇದ ಹೇಳುತ್ತೆ, ಮಜ್ಜಿಗೆ ನಿಮಗೆ ದಾಹ ಬರ್ನಿಂಗ್ ಸೆನ್ಸೇಷನ್ ಇತ್ತು ಅಂದರೆ ಮಜ್ಜಿಗೆ ಸೇವನೆ ಮಾಡಬಾರ್ದು. ನಾನು ಮುಂದಿನ ಸಂಚಿಕೆಯಲ್ಲಿ ಏನೇನು ತೊಗೊಬೇಕು ಅಂತ ಹೇಳ್ತೀನಿ, ಈ ಸಂಚಿಕೆಯಲ್ಲಿ ಏನೇನು ತೊಗೊಬಾರ್ದು ಅಂತ ಹೇಳ್ತೀನಿ. ಮಜ್ಜಿಗೆ ಸೇವನೆ ಮಾಡೋಂಗಿಲ್ಲ. ಮಜ್ಜಿಗೆ ಸೇವನೆ ಮಾಡಿದ್ರೆ ತಂಪು ಜಾಸ್ತಿ ಆಗಲ್ಲ, ಮೆಟಬಾಲಿಸಮ್ ಜಾಸ್ತಿ ಮಾಡುತ್ತೆ. ಇವಾಗ ದಪ್ಪಕ್ಕಿರೋರು ಸಣ್ಣ ಆಗಬೇಕು ಅಂದರೆ ಮಜ್ಜಿಗೆ ಕುಡೀರಿ ಅಂತ ಹೇಳ್ತೀನಿ, ಯಾಕಂದರೆ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ, ಅದರಿಂದ ಹೀಟ್ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಆಯಿತಾ? ಹಾಲು ಸೇವನೆ ಮಾಡಿದ್ರೆ ತಂಪಿದೆ, ಆದರೆ ಮಜ್ಜಿಗೆ ಸೇವನೆ ಮಾಡಿದ್ರೆ, ಯಾಕಂದರೆ ಫರ್ಮೆಂಟೆಡ್ ಫುಡ್ ಅದು, ಅದು ಹೋಗಿ ಗಟ್ಟಲ್ಲಿ ಬ್ಯಾಕ್ಟೀರಿಯಾ ಗ್ರೋತ್ ಇನ್ಕ್ರೀಸ್ ಮಾಡುತ್ತೆ. ಈ ಬ್ಯಾಕ್ಟೀರಿಯಾ ಗ್ರೋತ್ ಅಂದರೆ ಆ್ಯಕ್ಟಿವಿಟಿ, ಅಲ್ಲಿಂದ ಪ್ರೊಡ್ಯೂಸ್ ಏನಾಗುತ್ತೆ, ಹೀಟ್ ಜಾಸ್ತಿ ಆಗುತ್ತೆ. ಸೊ ಮಜ್ಜಿಗೆ ಜಾಸ್ತಿ ಸೇವನೆ ಮಾಡಬಾರ್ದು. ವೀಳ್ಯದೆಲೆ ಜಾಸ್ತಿ ಸೇವನೆ ಮಾಡಬಾರ್ದು. ನೀವು ಊಟ ಆಗಿದ್ಮೇಲೆ ತಾಂಬೂಲ ಹಾಕೋ ಅಭ್ಯಾಸ ಏನಾರ ಇತ್ತು ಅಂದರೆ, ನಿಮಗೆ ತುಂಬ ಹೀಟ್ ಆಗ್ತಾಯಿತ್ತು ಅಂದರೆ ಅದನ್ನು ತಾಂಬೂಲನ ಜಾಸ್ತಿ ಸೇವನೆ ಮಾಡಬೇಡಿ.
ಆಮೇಲೆ ಜೇನುತುಪ್ಪ, ಜೇನುತುಪ್ಪನೂ ಕೂಡ ಹೀಟ್ ಜಾಸ್ತಿ ಮಾಡುತ್ತೆ. ಸಾಧಾರಣವಾಗಿ ದಪ್ಪಕ್ಕಿರೋರು ಸಣ್ಣ ಆಗಬೇಕಂದ್ರೆ ಸ್ವಲ್ಪ ನಾವು ಬೆಳಗ್ಗೆ ಹೊತ್ತು ಎದ್ದು ನೀರಿಗೆ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡೀರಿ, ಸಣ್ಣ ಆಗ್ತೀವಿ, ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಅದಕ್ಕೆ ಈ ಜೇನುತುಪ್ಪ ಜಾಸ್ತಿ ಸೇವನೆ ಮಾಡೋದ್ರಿಂದ ಬಾಡಿ ಹೀಟ್ ಆಗುತ್ತೆ, ಜೇನುತುಪ್ಪ ಜಾಸ್ತಿ ಸೇವನೆ ಮಾಡೋಂಗಿಲ್ಲ. ನೆಕ್ಸ್ಟು ಅಡುಗೆ ಪದಾರ್ಥದಲ್ಲಿ ಹಿಂಗು, ಹಿಂಗು ಕೂಡ ಅತಿಯಾಗಿ ಬಳಸಿದ್ರೆ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಆದರೆ ಹಿಂಗು ಅದ್ಭುತವಾಗಿ ಎಲ್ಲ ಥರದ ಹೊಟ್ಟೆ ನೋವುಗಳಲ್ಲಿ ನೋವುಗಳಲ್ಲೆಲ್ಲ ಬಳಸ್ತೀವಿ ನಾವು ಡೈಜೆಷನ್ ಸಮಸ್ಯೆಗಳಲ್ಲಿ, ಬಟ್ ಹೀಟ್ ಅಂತೂ ಜಾಸ್ತಿ ಮಾಡುತ್ತೆ. ವಿರುದ್ಧ ಆಹಾರಗಳು ಸೇವನೆ ಮಾಡಬಾರ್ದು, ತದ್ವಿರುದ್ಧ ಆಹಾರಗಳು. ಹೋದ್ಸಲಿ ಹೇಳಿದ್ದೆ ನಾನು, ಮಾಂಸಾಹಾರಗಳು ಹಾಲಿನ ಪದಾರ್ಥಗಳು ಒಟ್ಟಿಗೆ ಸೇವನೆ ಮಾಡಬಾರ್ದು, ತುಂಬ ಥಂಡಿಯಾಗಿರೋದು ಬಿಸಿಯಾಗಿರೋದು ಒಟ್ಟಿಗೆ ಸೇವನೆ ಮಾಡಬಾರ್ದು, ತುಂಬ ಖಾರವಾಗಿರೋದು ಮಧುರವಾಗಿರೋದು ಎರಡು ಮಿಕ್ಸ್ ಮಾಡಿ ಸೇವನೆ ಮಾಡಬಾರ್ದು. ಇವು ತದ್ವಿರುದ್ಧ ಆಹಾರಗಳು. ಇದನ್ನು ಸೇವನೆ ಮಾಡಿದ್ರೆ ಬಾಡಿಯಲ್ಲಿ ಹೀಟ್ ಕೂಡ ಜಾಸ್ತಿ ಆಗುತ್ತೆ. ಮಲಮೂತ್ರ ವಿಸರ್ಜನೆ ಅವಸರ ಏನಾರು ಹಾಕಿದ್ರೆ ತಡೆದು ಹಿಡಿಯೋದು, ಅದು ಕೂಡ ನಿಮ್ಮ ನರ್ವಸ್ ಸಿಸ್ಟಮ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಈ ದಾಹ ಅಂತ ಬರೋದು ಒಂದು ನರ್ವಸ್ ಸಿಸ್ಟಮಿಂದ ರೆಸ್ಪಾನ್ಸು. ನೋವು ಮತ್ತು ದಾಹ ಎರಡರಲ್ಲೂ ಅಂತರ ಸ್ವಲ್ಪ ಇದೆ, ಎರಡರಲ್ಲೂ ನರ್ವಸ್ ಸಿಸ್ಟಮ್ ಇನ್ವಾಲ್ವ್ಮೆಂಟ್ ಇದೆ. ಸೊ ಇದಕ್ಕೆ ಆದಷ್ಟು ನರ್ವಸ್ ಸಿಸ್ಟಮ್ ಸ್ಟಿಮ್ಯುಲೇಟ್ ಆಗದೆ ಇರೋದು ಆ್ಯಕ್ಟಿವಿಟೀಸ್ನ ಮಾಡಿಕೊಡೋದು. ನೀವು ತುಂಬ ಪ್ರಯಾಣ ಮಾಡೋದು, ಪ್ರಯಾಣ ಮಾಡೋದಲ್ಲೂ ಏನಾಗುತ್ತೆ ಅಂದರೆ ಬರೀ ಒಂದು ಕಡೆ ಕೂತ್ಕೊಬೇಕಾಗಿರುತ್ತೆ. ಅದರಿಂದ ಕೂಡ ಏನಾಗುತ್ತೆ ಅಂದರೆ ರಕ್ತ ಸಂಚಾಲನೆ ಅಲ್ಲೇ ನಿಂತೋಗ್ಬಿಟ್ಟಿರುತ್ತೆ, ಅಲ್ಲಿಂದ ಬರ್ನಿಂಗ್ ಸೆನ್ಸೇಷನ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅತಿಯಾಗಿ ನಡೆಯೋದು, ಒನ್ ಅವರು ಎರಡು ಅವರು ಪಾದಯಾತ್ರೆಗಳು ಮಾಡೋದು, ಇದೆಲ್ಲ ಮಾಡೋದು ಕೂಡ ದೇಹದಲ್ಲಿ ದಾಹ ಜಾಸ್ತಿ ಮಾಡುತ್ತೆ. ಸೂರ್ಯದ ಕಿರಣಗಳಿಗೆ ಎಕ್ಸ್ಪೋಸ್ ಆಗೋದು, ನಿಮಗೆ ತುಂಬ ದಾಹದ ಸಮಸ್ಯೆ ಇತ್ತು ಅಂದರೆ ಸೂರ್ಯ ಕಿರಣಕ್ಕೆ ಜಾಸ್ತಿ ಎಕ್ಸ್ಪೋಸ್ ಆಗಕ್ಕೆ ಹೋಗಬೇಡಿ. ಅತಿಯಾಗಿ ನಡೆಯೋದು, ಅತಿ ವ್ಯಾಯಾಮ ಮಾಡೋದು, ಅತಿ ಮೈಥುನ ಮಾಡೋದು, ಇದನ್ನು ಕೂಡ ನೀವು ಮಾಡಕೂಡ್ದು. ಬಾಡಿಯಲ್ಲಿ ತುಂಬ ಹೀಟ್ ಇತ್ತು ಅಂದರೆ, ಬಾಡಿಯಲ್ಲಿ ಹೀಟ್ ಬರೋದಕ್ಕೆ ಸಾಕಷ್ಟು ಕಾರಣ, ಒಂದು ಜ್ವರನೂ ಇರ್ಬೋದು, ಇನ್ಫೆಕ್ಷನ್ ಇರ್ಬೋದು, ಸುಮಾರು ಕಾರಣಗಳು. ಈ ದಾಹ ಬಂದಾಗ ಇದನ್ನೆಲ್ಲ ಮಾಡಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಏನೇನು ನೀವು ತಗೊಳ್ಳೋದ್ರಿಂದ ನಿಮ್ಮ ದೇಹದ ಹೀಟ್ ಕಮ್ಮಿ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.